ನಿನ್ನೆ ನಾನು ನಮ್ಮ ಯಜಮಾನ್ರು ಬಾಡಿಗೆಗೆ ಒಂದು ಮನೆ ನೋಡ್ಕೊ ಬಂದಿದ್ವಿ. ಆ ಮನೆ ಡೋರು ಯಾವ ದಿಕ್ಕಿಗೆ ಬರುತ್ತೆ ಅಂತ ಫುಲ್ ಕನ್ಫ್ಯೂಸ್ ಆಗಿತ್ತು. ಅದಕ್ಕೆ ಮತ್ತೆ ಹೋಗಿ ನೋಡ್ಕೊ ಬರೋಣ ಅಂತ ಹೊರಟ್ವಿ. ಹೋಗೋ ರೋಡಲ್ಲಿ ಹಾಗೆ ದೇವ್ರಿಗೆ ಕೈ ಮುಕ್ಕೊಂಡು ನಾನು ಕೇಳ್ಕೊಂಡೆ, ದೇವ್ರೆ ನಾನು ಕೇಳೋ ಬಾಡಿಗೆ ರೇಟಿಗೆ ಅವ್ರು ಕೊಡ್ಲಪ್ಪ ಮನೆನ ಅಂತ. ಇದೇ ದೇವಸ್ಥಾನಕ್ಕೆ ನಾವು ಮನೆ ನೋಡಿದ ಓನರ್ ಕೂಡ ಬಂದಿದ್ರು. ನಮ್ಮ ನೋಡಿ ಮತ್ತೆ ವಾಪಸ್ ಬಂದ್ರು ಮನೆ ತೋರ್ಸೋದಕ್ಕೆ. ನೋಡಿ, ಇದೇ ಆ ಮನೆ. ನಂಗೆ ಮನೆ ಅಂತೂ ತುಂಬ ಇಷ್ಟ ಆಯಿತು. ಮನೆ ಅಂತೂ ಬಿಟ್ಟು ಬರೋಕ್ಕೆ ಮನ್ಸು ಬರ್ತಿರ್ಲಿಲ್ಲ.
ಯಾಕೆ ಮನಸ್ಸು ಬರ್ತಾ ಇರಲಿಲ್ಲ ಅಂದರೆ ಸುತ್ತಲೂ ಕೂಡ ಗಾರ್ಡನ್ ಇತ್ತು. ನಮಗೆ ಗಿಡನ ನೆಡೋದು ಮತ್ತು ಗಿಡನ ನೋಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಈ ಮನೆಯೂ ಕೂಡ ತುಂಬಾ ಲಕ್ಷಣವಾಗಿತ್ತು. ಕಿಚನ್ ಕೂಡ ತುಂಬಾ ಚೆನ್ನಾಗಿತ್ತು, ಅಡುಗೆ ಮಾಡೋದಕ್ಕೆ ಚೆನ್ನಾಗಿರೋದು.
ಹಾಗೆ ನಿಮಗೆ ಪಾತ್ರೆ ತೊಳೆಯೋಕ್ಕೂ ಚೆನ್ನಾಗಿರತ್ತೆ.
ಯಾಕೆ ಬಂದ್ಬಿಡೋ ಮೇಲೆ.
ಈಗ ಹೇಳಿ, ಆ ಮನೆಗೆ ಹೋಗೋದಾ ಬೇಡವಾ?
ಹೋಗೋದೋ ಬೇಡವೋ ಅನ್ನೋದಕ್ಕಿಂತ ನಾವು ಇವಾಗಿರೋ ಮನೇನ ಬಿಟ್ಟು ಹೋಗೋದಕ್ಕೆ ತುಂಬಾನೇ ಬೇಜಾರಾಗ್ತಾ ಇದೆ. ಈ ಮನೆಯಲ್ಲಿ ಸುಖ ದುಃಖ ಎಲ್ಲನೂ ನೋಡಿದೀವಿ. ಈ ಮನೆಯಿಂದನೇ ನಾನು ಜಾಬ್ ಅಪ್ಡೇಟ್ಸ್ಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಹೋಗೋದೋ ಬೇಡವೋ ಅನ್ನೋ ಕನ್ಫ್ಯೂಸ್ನಲ್ಲಿದ್ದೀವಿ. ಮತ್ತೆ ಬಾಡಿಗೆ ಕೂಡ ಜಾಸ್ತಿ ಅಲ್ಲಿ. ಓನರ್ ಅವರು ನಮ್ಮ ರೇಟಿಗೆ ಬಂದರೆ ನೋಡೋಣ, ಯೋಚನೆ ಮಾಡೋಣ. ಮತ್ತೆ ಕೊಯಮತ್ತೂರಿನಲ್ಲಿ ನವಿಲ್ಗಳು ಕೋಳಿ ಮರಿ ಥರ ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ. ಮೇಡಮ್ ಅವ್ರಿಗೆ ಹುಷಾರಿಲ್ಲ ಅಂತ ಹೋಟೆಲಿಂದ ದಾಲ್ ಮತ್ತೆ ಈ ಹಪ್ಳ ಎಲ್ಲ ಕೊಟ್ಟು ಕಳಿಸಿದ್ರು.
ಯಜಮಾನ್ರೆ, ಅದು ದಾಲಲ್ಲ, ಕಿಚಡಿ. ಊಟ ಬಂದಿದ್ದು ನನಗೆ, ತಿಂದಿದ್ದು ಇವರು. ಹೊಸದನ್ನು ಪ್ರಾರಂಭಿಸಿದಾಗ ತೊಡಕುಗಳು ಸಾಮಾನ್ಯ. ಅಡೆತಡೆಗಳನ್ನು ಮೀರಿ ದಿಟ್ಟ ನಿರ್ಧಾರದಿಂದ ಗುರಿ ಕಡೆ ಮುನ್ನುಗ್ಗಿದರೆ ಗೆಲುವು ಸಾಧಿಸಬಹುದು. ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ಯಾವಾಗಲೂ ಸಹಾಯವನ್ನೇ ಬಯಸ್ತಿರಲ್ಲ, ಕೆಲವೊಮ್ಮೆ ಸಮಾಧಾನ ಮಾಡೋ ಮನಸ್ಸನ್ನು ಕೂಡ ಬಯಸ್ತಿರುತ್ತೆ.